Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವೈಭವ ಲಕ್ಷ್ಮಿ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಈ ವೈಭವ ಲಕ್ಷ್ಮಿ ಪೂಜೆಯನ್ನು ನಾವು ಯಾವ ಮಾಸದಲ್ಲಿ ಮಾಡಿದರೆ ಸೂಕ್ತ, ಹಾಗೇನೆ ಈ ಒಂದು ಪೂಜೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಫಲಗಳಿವೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ವೈಭವ ಲಕ್ಷ್ಮಿ ಅಂತಂದ್ರೆ ಹೆಸರಿನಲ್ಲಿ ಇರುವಂತೆ ಮಹಾಲಕ್ಷ್ಮಿಯ ಹಲವಾರು ರೂಪಗಳಲ್ಲಿ ಈ ವೈಭವ ಲಕ್ಷ್ಮಿಯು ಕೂಡ ಒಂದು. ವೈಭವ ಅಂದ್ರೆ ಐಶ್ವರ್ಯ, ಅದನ್ನು ನಮಗೆ ಕೊಡುವಂತವಳೆ ವೈಭವ ಲಕ್ಷ್ಮಿ. ಹಾಗೇನೆ ಈ ಪೂಜೆ ತುಂಬಾ ಸರಳವಾದದ್ದು, ಜೊತೆಲಿ ಶೀಘ್ರ ಫಲ ಕೊಡುವಂತ ವ್ರತ ಅಂದ್ರೆ ಈ ಒಂದು ವೈಭವ ಲಕ್ಷ್ಮಿ ಪೂಜೆ. ಬನ್ನಿ, ಅದನ್ನ ಯಾವ ರೀತಿ ಪ್ರಾರಂಭ ಮಾಡ್ಬೇಕಾದ್ರೆ ಪೂರ್ವ ಸಿದ್ಧತೆ ಏನು, ಅದರ ಪೂಜಾ ವಿಧಾನ ಏನು ಅಂತ ಹೇಳಿ ಇವಾಗ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ವೈಭವ ಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ನೀವು ಮುತ್ತೈದರಿಗೆ ಕುಂಕುಮ ಕೊಡ್ತಾ ಇರಲ್ಲ, ಅದನ್ನ ನೀವು ಯಾವ ರೀತಿ ಕೊಡ್ಬೇಕು ಅಂದ್ರೆ ಮೊದಲು ಸಿದ್ಧತೆ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಬ್ಲೌಸ್ ಪೀಸ್ ಅನ್ನು ಇಟ್ಟಿದ್ದೇನೆ. ಹಾಗೇನೆ ಒಂದು ವೈಭವ ಲಕ್ಷ್ಮಿ ಪೂಜೆ ಒಂದು ಪುಸ್ತಕವನ್ನು ಇಟ್ಟರೆ ತುಂಬಾನೇ ಒಳ್ಳೆಯದು. ಇದೇ ಮುಖ್ಯವಾದದ್ದು, ಬ್ಲೌಸ್ ಪೀಸ್ಗಿಂತ ನೀವು ಪುಸ್ತಕವೇ ಬಹು ಮುಖ್ಯವಾದದ್ದು. ನಂತರದಲ್ಲಿ ಎರಡು ವೀಳ್ಯದೆಲೆ, ಹಾಗೆ ಅಡಿಕೆ ಜೊತೆಲಿ ದಕ್ಷಿಣೆ ಎಷ್ಟಾಗುತ್ತೋ ಅಷ್ಟು, ಒಂದು ಎರಡು ರೂಪಾಯಿ ಹನ್ನೊಂದು ರೂಪಾಯಿ ಈ ತರ ಒಂದು ದಕ್ಷಿಣೆ ಇಡಿ. ಆ ಜೊತೆಲಿ ಬಾಳೆಹಣ್ಣು, ನಿಮ್ ಕೈಲಿ ಆಗಿರೋಷ್ಟು ಹಣ್ಣುಗಳು ಇಡಿ. ಹಾಗೆ ಅರಿಶಿನ ಕುಂಕುಮದ ಪ್ಯಾಕೆಟ್, ಜೊತೆಯಲ್ಲಿ ಒಂದು ಬಳೆಗಳು, ಒಂದು ನಾಲ್ಕು ಬಳೆಗಳು ಅಥವಾ ಆರು ಬಳೆಗಳನ್ನ ಇಷ್ಟು ನೀವು ಒಬ್ಬರಿಗೆ ಕುಂಕುಮ ಕೊಡ್ಬೇಕಾದ್ರೆ ಒಂದು ಹೂವು ಸ್ವಲ್ಪ ಮಟ್ಟಿಗೆ ಇದಿಷ್ಟು ನೀವು ಒಬ್ಬರಿಗೆ ಜೋಡಣೆ ಮಾಡ್ಬೇಕಾಗಿರುವಂತದ್ದು. ಇದನ್ನ ನೀವು ಮೊದಲೇ ವಾರನೇ ಜೋಡಣೆ ಮಾಡ್ಬೇಕು ಅಂತೇನಿಲ್ಲ, ಮೊದಲನೇ ವಾರದಿಂದ ನೀವು ಸರಳವಾಗಿ ಪೂಜೆ ಮಾಡಿ ಐದನೇ ವಾರದಿಂದ ಕೊಡ್ಬೋದು. ಹಾಗೆ ಕೆಂಪಾರತಿ ಡೈಲಿ ಕೂಡ ನಾವು ಅಂದ್ರೆ ಪ್ರತಿ ಶುಕ್ರವಾರ ಶುಕ್ರವಾರ ನಾವು ಈ ಒಂದು ವೈಭವಲಕ್ಷ್ಮಿ ಪೂಜೆ ಮಾಡಿದ ಮೇಲೆ ಕೆಂಪಾರತಿಯನ್ನು ಮಾಡ್ಬೇಕಾಗತ್ತೆ, ಅದರ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ದೀಪ ಅಂತ ಬಂದಾಗ ನಾನು ಎಂಟು ಮುಖಗಳು ಬರೋ ರೀತಿಯಲ್ಲಿ ನಾನು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ವಿಳೆದೆಲೆ ಇಟ್ಟು ಅದ್ರ ಮೇಲೆ ಒಂದು ದೀಪ ಇಟ್ಟು ಅದಕ್ಕೆ ಎರಡೆರಡು ಬತ್ತಿನ ಒಂದು ಬತ್ತಿಯನ್ನಾಗಿ ಮಾಡಿ ಎಂಟು ಮುಖವಾಗಿ ಬರುವಂತೆ ನಾನು ದೀಪಾರಾಧನೆಗೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಆದಷ್ಟು ನಾನು ಒಂದು ಎಂಟು ಬುಕ್ ಆದ್ರೂ ನೀವು ಫಸ್ಟ್ ಟೈಮ್ ಕೊಡ್ಬೇಕಾದ್ರೆ ಒಂದು ಎಂಟು ಬುಕ್ಸ್ ಆದ್ರೂ ನೀವು ತೆಗೆದುಕೊಂಡು ಬಂದು ಇಟ್ಕೊಳ್ಳೋದು ಒಳ್ಳೇದು. ಅದು ಖಾಲಿ ಆದ ನಂತರದಲ್ಲಿ ಮತ್ತೆ ಮತ್ತೆ ನೀವು ತೆಗೆದುಕೊಂಡು ಬಂದು ನೀವು ಕೊಡುವುದು ಒಳ್ಳೇದು. ನೋಡಿ, ಪೀಠದ ಸಿದ್ಧತೆ ಯಾವ ರೀತಿ ರಂಗೋಲಿ ಹಾಕ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದು ವೈಭವ ಲಕ್ಷ್ಮಿ ಹಾಕುವಂತ ರಂಗೋಲಿ, ತುಂಬಾ ಸರಳವಾದದ್ದು. ಈ ಒಂದು ರಂಗೋಲಿನ ಹಾಕಿ ಒಂದು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಮೊದಲು ನಾವು ಗಣೇಶನ ಪೂಜೆ ಮಾಡ್ಕೋಬೇಕು. ಗಣೇಶನ ಪೂಜೆ ಅಂತ ಬಂದಾಗ ಗಣೇಶನಲ್ಲಿ ಒಂದು ಸಂಕಲ್ಪ ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ ಅಂತೇಳಿ ನೀವು ಗಣೇಶನಲ್ಲಿ ನಮಸ್ಕಾರ ಮಾಡ್ಕೊಂಡು ಗಣೇಶನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಎಂಟು ಶುಕ್ರವಾರಗಳು ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯ ವಿಘ್ನಗಳು ಬಾರದೇ ಇರಲಿ ಅಂತ ಹೇಳಿ ಗಣೇಶನ ಬಳಿ ನಮಸ್ಕಾರ ಮಾಡ್ಕೊಂಡು ಕೇಳ್ಕೊಂಡು ನಂತರದಲ್ಲಿ ನೀವು ವೈಭವಲಕ್ಷ್ಮಿ ಪೂಜೆಯನ್ನು ಪ್ರಾರಂಭ ಮಾಡ್ಬೇಕಾಗುತ್ತೆ. ಈ ಪೂಜೆ ನೀವು ಗೋಧೂಳಿ ಸಮಯ ಅಂದ್ರೆ ಸಂಜೆಯ ಸಮಯದಲ್ಲೇ ಮಾಡ್ಬೇಕಾಗುತ್ತೆ. ತುಂಬಾ ಜನ ಕೇಳ್ತೀರಿ ಬೆಳಗಿನ ಸಮಯದಲ್ಲಿ ಮಾಡ್ಬೋದಾ ಅಂತೇಳಿ. ಬೆಳಗ್ಗೆ ಮಾಡುವಂತ ಪೂಜೆ ಅಲ್ಲ ಇದು, ಸಂಜೆಯ ಸಮಯದಲ್ಲೇನೆ ಮಾಡುವುದು ತುಂಬಾನೇ ಒಳ್ಳೇದು.
ಅಕ್ಕಿಯ ಮೇಲೆ ನೀವು ಒಂದು ಮಂಡಲವನ್ನು ಬರೆದು ಅದರ ಮೇಲೆ ಶ್ರೀಮ್ ಅಂತ ಹೇಳಿ ಬರೆದು ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇದು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನಾವು ತುಂಬಾನೇ ಒಂದು ಮಡಿಯಿಂದನೇ ಪೂಜೆ ಮಾಡ್ಕೋಬೇಕು. ಒಂದು ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರವನ್ನು ಹಾಕಿ ಆಮೇಲೆ ನೀವು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಾಕಿ ನಂತರದಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಒಂದು ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ಆದ್ರೆ ಒಂದು ಫೈವ್ ರುಪೀಸ್ ಕಾಯಿನ್ ಅಥವಾ ಒಂದು ಬೆಳ್ಳಿ ಕಾಯಿನನ್ನು ಅದರಲ್ಲಿ ನೀವು ಹಾಕ್ಬೇಕಾಗುತ್ತೆ. ಸಂಕಲ್ಪ ಮಾಡ್ಕೋಬೇಕಾದ್ರೆ ನೀವು ಹೇಳ್ಕೋಬೇಕಾಗಿರುವಂಥ ಮಂತ್ರ ಅಂತ ಬಂದಾಗ ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿ ಸನ್ನಿಧಿ ಕುರು ಅಂತ ಹೇಳಿ ನೀವು ಕೇಳ್ಕೊಂಡು ಅದರ ನಂತರದಲ್ಲಿ ನೀವು ಆ ಒಂದು ಕಳಸದೊಳಗೆ ನೀವು ಹೂವು ಮತ್ತೆ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಐದು ವಿಳೆದೆಲೆ ಇಡಿ. ವಿಳೆದೆಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಶ್ರೀಮ್ ಅಂತ ಬರೀರಿ. ಎರಡು ವಿಳೆದೆಲೆ ಮೇಲೆ ಶ್ರೀಮ್ ಅಂತ ಹೇಳಿ ಬರೆದು ಅಕ್ಷತೆ ಹಾಕಿ ನಂತರದಲ್ಲಿ ನಾವು ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತದೆ. ಹಾಗೇನೆ ಗಣೇಶನ ವಿಗ್ರಹವನ್ನು ನಾನು ಅಕ್ಕಿಯ ಮೇಲೆ ಇಡ್ತಾ ಇದ್ದೇನೆ. ನೀವು ಒಂದು ಪಕ್ಕದಲ್ಲಿ ಒಂದು ಪ್ಲೇಟ್ನಲ್ಲೂ ಸಹ ಇಡ್ಬೋದು. ನಿಮ್ಮ ದೇವರ ಮನೇಲಿ ಪೂಜೆ ಮಾಡೋದ್ರಿಂದ ಅಥವಾ ನೀವು ಬೇರೆ ಕಡೆ ಪೂಜೆ ಮಾಡೋದಾದ್ರೆ ನೀವು ಲಕ್ಷ್ಮೀ ವಿಗ್ರಹ ಪಕ್ಕದಲ್ಲೇ ಗಣೇಶನ ವಿಗ್ರಹವನ್ನು ಕೂಡ ಇಟ್ಟು ಪೂಜೆ ಮಾಡ್ಕೋಬಹುದು. ಗಣೇಶನಿಗೆ ನಾವು ಗರಿಕೆಯನ್ನು ಇಟ್ಟು ಹಾಗೆ ಪ್ರಸಾದ ಅಂತೇಳಿ ಬೆಲ್ಲ ಅಥವಾ ಒಂದು ಉತ್ತತ್ತಿ ಅಂದ್ರೆ ಈ ಒಂದು ಖರ್ಜೂರವನ್ನು ಇಟ್ಟು ನೀವು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಲಕ್ಷ್ಮೀ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಲಕ್ಷ್ಮೀ ಅಮ್ಮನವರ ವಿಗ್ರಹಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಿ ನಂತರದಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಒಡವೆಗಳನ್ನು ಹಾಕಬೇಕು. ಒಂದು ಎಷ್ಟು ಏನೇ ಇದ್ರೂ ಕೂಡ ಸರ ಬಳೆ ಏನಿರುತ್ತೋ ಆ ಒಡವೆಗಳನ್ನು ಹಾಕಿ ನೀವು ನೀವು ಸಿದ್ಧತೆ ಮಾಡ್ಕೋಬೇಕಾಗತ್ತೆ. ನಿಮಗೆ ಇದರಲ್ಲಿ ನಾನು ಇನ್ನೊಂದು ಮಾಹಿತಿ ಕೊಡಬೇಕು. ತುಂಬಾ ಜನ ಕಳಸಕ್ಕೆ ಕಾಯಿಯನ್ನು ಇಡ್ತಾರೆ, ನಾವು ಕಾಯಿಯನ್ನು ಇಡೋದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಇದನ್ನ ನಾವು ಎಂಟು ವಾರಗಳು ಮಾಡೋದ್ರಿಂದ ಪ್ರತಿ ವಾರವೂ ಕೂಡ ಒಂದೊಂದು ಕಾಯಿಯನ್ನು ಇಡಬೇಕಾಗುತ್ತೆ. ಆ ಕಾಯಿಯನ್ನು ಇಟ್ಟಾಗ ಏನಾಗುತ್ತೆ ಅಂದ್ರೆ ಅದನ್ನ ಸಿಹಿಯನ್ನು ಬಿಟ್ಟು ಬೇರೆ ಏನನ್ನು ಕೂಡ ಮಾಡೋದಕ್ಕೆ ಬರೋದಿಲ್ಲ. ಪ್ರತಿ ವಾರವೂ ನಾವು ಕೂಡ ಸಿಹಿಯನ್ನು ಮಾಡೋದಕ್ಕೂ ಕೂಡ ಸಹ ಸ್ವಲ್ಪ ಕಷ್ಟ ಆಗುತ್ತೆ. ಆಗಿದ್ದಾಗ ಕಾಯಿ ಅದನ್ನು ಇದನ್ನು ಮಾಡೋದಕ್ಕಿಂತ ನಾವು ನಾನು ಕಾಯಿಯನ್ನು ಇಡೋದೇ ಇಲ್ಲ. ಈ ರೀತಿಯಾಗಿ ನಾವು ಪೂಜೆ ಮಾಡಿಕೊಳ್ಳುವಂಥದ್ದು. ಆಮೇಲೆ ಈ ರೀತಿ ಪೂಜೆ ಮಾಡೋದ್ರಿಂದ ನಿಮ್ಗೆ ಇನ್ನೊಂದು ಅನುಕೂಲ ಏನಪ್ಪಾ ಅಂತಂದ್ರೆ ನೀವು ಬೇರೆ ಎಲ್ಲೋ ಒಂದು ಪರಸ್ಥಳಕ್ಕೆ ಹೋದಾಗ, ಒಂದು ಪ್ರವಾಸಕ್ಕೆ ಆಗಿರ್ಬೋದು ಅಥವಾ ನೀವು ನೀವು ತವ್ರ ಮನೆಗೆ ಆಗಿರ್ಬೋದು, ಯಾವ್ದಾರ ಒಂದು ಕಾರಣಕ್ಕೋಸ್ಕರ ನೀವು ಹೊರಗೆ ಹೋಗಿರುವಂಥ ಸಂದರ್ಭದಲ್ಲಿ ನಿಮಗೆ ಇಷ್ಟೇ ನೀವು ತೆಗೆದುಕೊಂಡು ಹೋಗ್ಬೇಕಾಗಿರುವಂಥದ್ದು. ನಿಮ್ಮಲ್ಲಿರುವಂಥ ಒಡವೆ ಜೊತೆಯಲ್ಲಿ ನೀವು ವೈಭವ ಲಕ್ಷ್ಮಿ ಪುಸ್ತಕ ನಿಮ್ಮಲ್ಲಿ ಇತ್ತು ಅಂತಂದ್ರೆ ನೀವು ಅಷ್ಟನ್ನೇ ತೆಗೆದುಕೊಂಡೋಗಿ ನೀವು ಇರುವಂಥ ಸ್ಥಳದಲ್ಲಿ ನೀವು ಒಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಹಾಗಾಗಿ ನಾನು ಕಳಸವನ್ನು ಇಡೋದಿಲ್ಲ, ನಾನು ಈ ರೀತಿಯಾಗಿಯೇ ಪೂಜೆ ಮಾಡುವಂಥದ್ದು. ಇದನ್ನು ಅದು ಹಾಗಾಗಿ ನಾನು ಇದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಬೇಕಾದ್ರೆ ಕಳಸಕ್ಕೆ ಕಾಯಿಯನ್ನು ಇಟ್ಟು ಬ್ಲೌಸ್ ಪೀಸಿನೆಲ್ಲ ಹಾಕಿ ನಮಸ್ಕಾರ ಅಂದ್ರೆ ಅಲಂಕಾರಕ್ಕೆ ನಾವು ಲಕ್ಷ್ಮಿಗೆ ಹೆಂಗ್ ಪೂಜೆ ಮಾಡ್ತೀವೋ ಅದೇ ರೀತಿನೇ ನಾವು ಬ್ಲೌಸ್ ಪೀಸು ಬಳೆ ಎಲ್ಲವನ್ನು ಹಾಕಿ ನೀವು ಲಕ್ಷ್ಮಿ ಅಮ್ಮನವ್ರಿಗೆ ಇರುವಂಥ ಒಡವೆಗಳೆಲ್ಲ ಹಾಕಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಈಗ ಒಂದು ಪಕ್ಷದಲ್ಲಿ ನಿಮ್ಮಲ್ಲಿ ಒಡವೆಗಳು ಇಲ್ಲ ಅಂತ ಅನ್ಕೊಳ್ಳಿ. ಒಡವೆ ಇಲ್ಲದ ಪಕ್ಷದಲ್ಲಿ ನೀವು ಒಂದು ಕಾಯಿನ್, ಒಂದು ಫೈವ್ ರುಪೀಸ್ ಕಾಯಿನ್ ಇರುತ್ತಲ್ಲ ಅದಾದ್ರು ಸರಿನಾ, ಅಥವಾ ಹನ್ನೊಂದು ರೂಪಾಯಿನಾದ್ರೂ ಸರಿನೇ ಇಡ್ಬೋದು. ಅಥವಾ ಫೈವ್ ರುಪೀಸ್ ಕಾಯಿನ್, ಈಗ ನಿಮ್ಮ ಮನೇಲಿ ನಾಲ್ಕು ಮೆಂಬರ್ಸ್ ಇದ್ದಾರೆ ಅಂತ ಅನ್ಕೊಳ್ಳಿ, ನಾಲ್ಕು ಜನಕ್ಕೂ ಸೇರಿಸಿ ನಾಲ್ಕು ಕಾಯಿನನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಎಂಟು ವಾರಗಳು ಕೂಡ ಆ ನಾಲ್ಕು ಕಾಯಿನೂ ಇಟ್ಟು ಪೂಜೆ ಮಾಡ್ತಾ ಬನ್ನಿ. ಕೊನೆಯ ವಾರದಲ್ಲಿ ನಾಲ್ಕು ಜನಕ್ಕೂ ಅದನ್ನ ಡಿವೈಡ್ ಮಾಡಿ, ಅಂದ್ರೆ ಅವರು ಅದನ್ನ ಖರ್ಚು ಮಾಡಬಾರ್ದು, ಅವ್ರ ಹತ್ರನೇ ಅದನ್ನ ಇಟ್ಕೋಬೇಕು. ಅದು ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ.
ನೋಡಿ, ನಂತರದಲ್ಲಿ ನಾವು ಅಮ್ಮನವ್ರಿಗೆ ಏನು ಮಡ್ಲಕ್ಕಿ ಮಡ್ಲಕ್ಕಿ ಅಂತಲ್ಲ ಅದು, ನಾವು ಯಾರು ಮನೆಗೆ ಮುತ್ತೈದೆಗೆ ಬರ್ತಾರೋ ಅವರಿಗೆ ನಾವು ಅಮ್ಮನವ್ರಿಗೆ ಅಂದರೆ ಲಕ್ಷ್ಮಿಯ ಒಂದು ಅವತಾರ ಅಂತ ಹೇಳಿ ನಾವು ಅವ್ರನ್ನೇ ನಾವು ನಾವು ಲಕ್ಷ್ಮೀ ಅಮ್ಮನವ್ರು ಅಂತ ಅನ್ಕೊಂಡು ಅವ್ರಿಗೆ ಕುಂಕುಮ ಕೊಡುವಂಥ ಪದ್ಧತಿ ಅದು. ಅದನ್ನು ನಾನು ಅಮ್ಮನವರ ಪಕ್ಕದಲ್ಲಿ ಇಟ್ಟಿದ್ದೇನೆ. ಹಾಗೆ ದೀಪಾರಾಧನೆ ಇಟ್ಟಿದ್ದೇನೆ, ಒಂದು ಕಾಮಾಕ್ಷಿ ದೀಪ ಹಚ್ಚಿ ಇಟ್ಟಿದ್ದೇನೆ. ಇನ್ನು ಪ್ರಸಾದ ಅಂತ ಬಂದಾಗ ಲಡ್ಡು, ಆಮೇಲೆ ತಾಂಬೂಲ, ಮತ್ತೆ ಒಂದು ಹಾಲನ್ನು ಇಟ್ಟಿದ್ದೇನೆ. ಅವತ್ತಿನ ದಿವಸ ನೀವು ಒಂದು ಸಿಹಿ ಸಜ್ಜಿಗೆ ಮಾಡ್ಕೊಳ್ಳಿ, ಗೋಧಿ ಪಾಯಸ ತುಂಬಾನೇ ಒಳ್ಳೇದು, ಗೋಧಿ ಪಾಯಸ ಮಾಡ್ಕೊಳ್ಳಿ, ಪೊಂಗಲ್ ಮಾಡ್ಕೊಳ್ಳಿ. ಪ್ರತಿ ವಾರನೂ ಒಂದೊಂದು ಒಂದೊಂದು ಪ್ರಸಾದವನ್ನು ಮಾಡಿ ಕೊನೆಯ ವಾರದಲ್ಲಿ ಹೋಳಿಗೆಯನ್ನು ಮಾಡಿ ನೈವೇದ್ಯ ಮಾಡಿ ನೀವು ಉದ್ಯಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಇದಿಷ್ಟು ಸಿದ್ಧತೆಗಳು. ಕೆಂಪಾರತಿ ಮಾಡೋದು ನಿಮಗೆ ಗೊತ್ತೇ ಇದೆ. ನೀರಿಗೆ ನೀವು ಅರಿಶಿನ ಕುಂಕುಮವನ್ನು ಹಾಕಿ ಕೆಂಪು ನೀರನ್ನು ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿಡುವುದು, ತುಪ್ಪದ ದೀಪ ಸಿದ್ಧತೆ ಮಾಡಿಟ್ಕೊಳ್ಳುವುದು, ಇದಿಷ್ಟು ಕೆಂಪಾರತಿ ಮಾಡುವಂಥದ್ದು. ನೋಡಿ, ಇದಿಷ್ಟೇ ಸಿದ್ಧತೆಗಳು ಅಂತೇಳಿ ಪ್ರತಿ ವಾರನೂ ಕೂಡ ನೀವು ಇದೇ ರೀತಿಯ ಸಿದ್ಧತೆ ಮಾಡ್ಕೋಬೇಕು. ನಾನು ಕಳಸದ ಹಿಂಭಾಗದಲ್ಲಿ ನಾನು ಲಕ್ಷ್ಮೀ ಅಮ್ಮನವರ ಫೋಟೋ ಇಟ್ಟಿದ್ದೇನೆ. ಹಾಗೆ ಅದರ ಮುಂದೆ ವೈಭವ ಲಕ್ಷ್ಮಿಯ ಒಂದು ಫೋಟೋವನ್ನು ಕೂಡ ಇಟ್ಟಿದ್ದೇನೆ. ಅಂದ್ರೆ ಒಂದು ಮಹಾಲಕ್ಷ್ಮಿಯ ಯಂತ್ರ ಜೊತೆಲಿ ಒಂದು ಫೋಟೋ ಇರುವಂತ ಒಂದು ಬು ಪುಸ್ತಕದಲ್ಲಿ ಮಧ್ಯದಲ್ಲಿ ಭಾಗದಲ್ಲಿ ನಿಮಗೆ ಸಿಗುತ್ತೆ. ನೀವು ಅಷ್ಟನ್ನೇ ಇಟ್ಟರೆ ಸಾಕು. ಕೆಲವೊಬ್ರು ಹೇಳ್ತಾರೆ ನಮ್ಮ ಮನೆಗೆ ಲಕ್ಷ್ಮಿ ಫೋಟೋ ಇಲ್ಲ ಅಂತೇಳಿ. ಫೋಟೋದ ಬದಲಿಗೆ ನೀವು ಈ ಪುಸ್ತಕವನ್ನೇ ಇಟ್ಟು ನೀವು ಈ ರೀತಿಯಾಗಿ ನೀವು ವೈಭವ ಲಕ್ಷ್ಮಿ ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಮೊದಲು ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಕೆಂಪಾರತಿ ಮಾತ್ರ ನೀವು ರಾತ್ರಿ ಮಲಗುವುದಕ್ಕಿಂತ ಮುಂಚೆ, ಅಂದ್ರೆ ನೀವು ಮನೆಗೆ ಎಲ್ಲರನ್ನು ಕರೆದು ಕುಂಕುಮವನ್ನು ಕೊಟ್ಟು ನಂತರದಲ್ಲಿ ನೀವು ಮ ಇದು ಊಟ ಮಾಡುವಂಥ ಸಂದರ್ಭದಲ್ಲಿ ಕೆಂಪಾರತಿ ಮಾಡಿ ನಂತರದಲ್ಲಿ ನೀವು ಊಟವನ್ನು ಮಾಡಬೇಕಾಗುತ್ತದೆ. ಈಗ ನೋಡಿ, ಮೊದಲು ನಾವು ಏನು ದೀಪಾರಾಧನೆ ಸಿದ್ಧತೆ ಮಾಡ್ಕೊಂಡಿದ್ದೀವೋ ಮೊದಲು ದೀಪಾರಾಧನೆ ಮಾಡಿಕೊಂಡು ನಂತರದಲ್ಲಿ ನಾನು ಅಷ್ಟೋತ್ತರ ಮಾಡಿಕೊಳ್ತಾ ಇದ್ದೇನೆ. ನಂತರದಲ್ಲಿ ನೀವು ಲಕ್ಷ್ಮೀ ಅಮ್ಮನವರಿಗೆ ಒಂದು ಅಕ್ಷತೆಯನ್ನು ಹಾಕಿ ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ಆಮೇಲೆ ನೀವು ಅಷ್ಟೋತ್ತರ ಪ್ರಾರಂಭ ಮಾಡ್ಕೋಬೇಕು. ಅಷ್ಟೋತ್ತರ ನಿಮಗೆ ವೈಭವ ಲಕ್ಷ್ಮಿ ಪೂಜೆಯ ಪುಸ್ತಕದಲ್ಲೇ ಇದೆ. ಓಂ ಪ್ರಕೃತಾಯ ನಮಃ, ಓಂ ವಿಕೃತಾಯ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತ ಹಿತಪ್ರದಾಯ ನಮಃ ಅಂತೇಳಿ ನಿಮಗೆ ಪುಸ್ತಕದಲ್ಲಿದೆ. ನೂರ ಎಂಟು ಇರುತ್ತೆ. ಆ ಒಂದು ಮ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಅಷ್ಟಕ್ಕೆ ಬಿಡೋ ಹಾಗಿಲ್ಲ. ಅದರಿಂದ ನೀವು ಕುಂಕುಮಾರ್ಚನೆ ಮಾಡಿಕೊಂಡು ಕೊನೆಯಲ್ಲಿ, ಅಂದ್ರೆ ಅಷ್ಟೋತ್ತರ ಕೊನೆಯಲ್ಲಿ ನಿಮಗೆ ಸಿದ್ಧಿಲಕ್ಷ್ಮಿ ಸ್ತೋತ್ರ ಅಂತ ಇದೆ, ಅದನ್ನ ಮಾತ್ರ ಮರೆಯೋದಕ್ಕೆ ಹೋಗ್ಬೇಡಿ. ಅದು ನೀವು ಹೇಳ್ಕೊಂಡ್ರೆ ಅಷ್ಟೇ ನಿಮಗೆ ನಿಮ್ಮ ಸಂಕಲ್ಪವು ಕೂಡ ಸಿದ್ಧಿ ಆಗೋದು. ಹಾಗಾಗಿ ಆ ಒಂದು ಸಿದ್ಧಿಲಕ್ಷ್ಮಿ ಸ್ತೋತ್ರವನ್ನು ಹೇಳ್ಕೊಂಡು ಆಮೇಲೆ ಮಹಾಲಕ್ಷ್ಮಿ ಅಷ್ಟಕ ಇದೆ ಅದರಲ್ಲಿ, ಅದನ್ನ ಹೇಳ್ಕೊಂಡು ನಂತರದಲ್ಲಿ ನೀವು ಕಥೆಯನ್ನು ಪ್ರಾರಂಭ ಮಾಡಿ. ಆ ಕಥೆಯನ್ನು ಓದುವುದು ಕೂಡ ತುಂಬಾನೇ ಒಳ್ಳೆಯದು. ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪಾ ಅಂತಂದ್ರೆ, ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಾಗ ಮೊದಲು ನೀವು ಒಂದು ಸರಿ ಕುತ್ಕೊಂಡು ಪುಸ್ತಕವನ್ನೆಲ್ಲ ಒಮ್ಮೆ ಓದ್ಕೊಳ್ಳಿ. ನಿಮಗೆ ಅವಾಗ ಕಥೆಯಿಂದ ಹಿಡಿದು ಎಲ್ಲವೂ ಅರ್ಥ ಆಗುತ್ತೆ, ವೈಭವಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡಬೇಕು ಅಂತೇಳಿ. ನಂತರದಲ್ಲಿ ನೀವು ಈ ಪೂಜೆ ಪ್ರಾರಂಭ ಮಾಡುವುದು ತುಂಬಾನೇ ಒಳ್ಳೆಯದು. ಅಷ್ಟೋತ್ತರವನ್ನು ಮಾಡಿಕೊಂಡು ನಂತರದಲ್ಲಿ ನೀವೇನು ದೀಪವನ್ನು ಹಚ್ಚಿಟ್ಟಿರ್ತೀರಿ ಆ ಒಂದು ದೀಪಾರಾಧನೆ ಮಾಡಿ ಆಮೇಲೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ನೀವು ಅಮ್ಮನವರ ಪಕ್ಕದಲ್ಲಿ ಇಟ್ಟಿರ್ತೀರಿ. ಆ ಒಂದು ಕಾಯಿಯನ್ನೇ ಒಡೆದು ನೀವು ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಯಾರನ್ನೆಲ್ಲ ಕುಂಕುಮಕ್ಕೆ ಕರಿಬೇಕು ಅಂತ ಅನ್ಕೊಂಡಿರ್ತೀರೋ ಕುಂಕುಮಕ್ಕೆ ಕರೆದ್ಬಿಟ್ಟು ಆಮೇಲೆ ಅವ್ರಿಗೆ ನೀವು ಕುಂಕುಮದ ಜೊತೆಲಿ ನೀವು ಆದಷ್ಟು ಹೆಸರುಬೇಳೆ ಕೋಸಂಬರಿ ಪಾನಕ ಕೊಡುವುದು ಒಳ್ಳೆಯದು. ಯಾಕಂದ್ರೆ ಅಮ್ಮನವ್ರಿಗೆ ಹೆಸರುಬೇಳೆ ಕೋಸಂಬರಿ ಅಂದರೆ ತುಂಬ ಪ್ರಿಯವಾದದ್ದು. ಹಾಗಾಗಿ ನೀವು ಅವರಿಗೆ ಒಂದು ಪ್ರಸಾದವಾಗಿ ಅದನ್ನು ಕೊಟ್ಟು ಅವರಿಗೆ ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಂಡು ಅವರೆಲ್ಲ ಹೋಗಿ ಬಂದಾದ್ಮೇಲೆ ನಂತರದಲ್ಲಿ ಹೋದ್ಮೇಲೆ ನೀವು ಕೆಂಪಾರತಿಯನ್ನು ಮಾಡಿ ಆ ಒಂದು ಸ್ವಲ್ಪವನ್ನು ಕಳಸವನ್ನು ಸ್ವಲ್ಪ ಮಟ್ಟಿಗೆ ಕದಲಿಸಿ ನೀವು ಅಲ್ಲಿ ಇಟ್ಟರೆ ಒಳ್ಳೆಯದು. ಹಾಗೆ.
ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವು ಏನು ಒಡವೆಗಳನ್ನ ಹಾಕಿರ್ತೀರಿ ಅದು ಹಾಗೇನೆ ತೆಗೆದು ನೀವು ಬೀರುವಿನಲ್ಲಿ ಇಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಧರಿಸ್ಬಿಟ್ಟು ಅಂದ್ರೆ ಹಾಕೊಂಡು ನಂತರದಲ್ಲಿ ಬಿಚ್ಚಿಡುವುದು ಒಳ್ಳೇದು. ಅಲ್ಲಿಗೆ ನಮಗೆ ಅಮ್ಮನವರ ಒಂದು ಅನುಗ್ರಹ ಸಿಗುತ್ತೆ ಅಂತೇಳಿ ಒಂದು ನಂಬಿಕೆ. ಹಾಗೇನೆ ನೀವು ಮಂಗಳಾರತಿ ಎಲ್ಲ ಮಾಡಿದ್ಮೇಲೆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನೀವು ಕೂಡ ತೀರ್ಥವನ್ನು ತೆಗೆದುಕೊಂಡು ಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಆದಷ್ಟು ನಿಮ್ಮ ಕುಟುಂಬ ಸಮೇತ ನೀವು ಒಂದು ಮಂಗಳಾರತಿ ಮಾಡುವುದ್ರೆ ಒಳ್ಳೇದು. ಇದನ್ನು ಎಷ್ಟು ವಾರಗಳು ಮಾಡಬೇಕಪ್ಪ ಅಂತಂದ್ರೆ ಎಂಟು ವಾರಗಳು ಮಾಡಿ. ನಿಮಗೆ ತುಂಬ ಒಳ್ಳೇದಾಯ್ತು ಅಂದ್ರೆ ಎಂಟು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ವಾರಗಳು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಆದರೆ ಎಂಟು ವಾರಗಳು ಮಾಡುವುದು ತುಂಬಾನೇ ಒಳ್ಳೆಯದು. ನಮ್ಮ ಸ್ಟಾರ್ಟಿಂಗಲ್ಲಿ ನೀವು ಎಂಟು ವಾರಗಳಿಗಿಂತ ಹೆಚ್ಚು ಕೂಡ ಮಾಡ್ಬೋದು. ಎಂಟು ವಾರಗಳು ಮಿನಿಮಮ್ ಅಂದ್ರೂ ಮಾಡಲೇಬೇಕಾಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ, ತುಂಬಾ ಜನ ಏನಪ್ಪಾ ಅಂತಂದ್ರೆ ಈಗ ಕುಂಕುಮಕ್ಕೆ ಕರೆದಿರ್ತೀರಿ, ಅವರಿಗೆ ನೀವು ವೈಭವಲಕ್ಷ್ಮಿ ಪುಸ್ತಕವನ್ನು ಕೊಡ್ತೀರಿ. ಆದ್ರೆ ತುಂಬಾ ಜನ ಕುಂಕುಮಕ್ಕೆ ಬರೋದೇ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಪುಸ್ತಕ ತೆಗೆದುಕೊಂಡ್ರೆ ಎಲ್ಲಿ ನಾವು ಆ ಪುಸ್ತಕ ತೆಗೆದುಕೊಂಡು ಮತ್ತೆ ನಾವು ವ್ರತ ಪ್ರಾರಂಭ ಮಾಡ್ಬೇಕು ಅನ್ನೋ ಒಂದು ಗೊಂದಲದಲ್ಲಿರ್ತಾರೆ. ಆ ರೀತಿ ಏನು ಆಗೋದಿಲ್ಲ, ಆದ್ರೆ ಅವ್ರ ಮನಸ್ಸಿನಲ್ಲಿ ಹಂಗಿರುತ್ತೆ. ಅವ್ರಿಗೆ ತಿಳಿಸಿ ಹೇಳಿ ಒಂದ್ ಪಕ್ಷ ಅವ್ರು ಕುಂಕುಮ ತೆಗೆದುಕೊಳ್ಳೋದಾದ್ರೆ ಪರವಾಗಿಲ್ಲ, ನೀವು ಯಾವುದೇ ರೀತಿಯ ಗೊಂದಲ ಬೇಡ ನಿಮಗೆ. ನೀವು ಪೂಜೆಯನ್ನು ಮುಗಿಸ್ಕೊಂಡು ನಂತರದಲ್ಲಿ ನೀವು ಎಷ್ಟು ಜನಕ್ಕೆ ಕುಂಕುಮ ಕೊಡ್ಬೇಕಾಗಿರ್ತೀರೋ ಅಷ್ಟು ಜನಕ್ಕೂ ನೀವು ಜೋಡಿಸ್ಕೊಂಡು ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಅಲ್ಲಿ ಅಮ್ಮನವ್ರಿಗೊಂದು ಅರ್ಚನೆ ಮಾಡಿಸಿ ನಂತರದಲ್ಲಿ ನೀವು ಅಲ್ಲಿ ಬಂದು ಕುಂಕುಮ ಅಲ್ಲಿ ದೇವಸ್ಥಾನಕ್ಕೆ ತುಂಬಾ ಜನ ಬಂದೇ ಬಂದಿರ್ತಾರೆ, ಅವರಿಗೆ ನೀವು ಅಲ್ಲಿ ಕೂರಿಸಿಬಿಟ್ಟು ಅವರಿಗೆ ನೀವು ಆ ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆದುಕೊಳ್ಳಿ, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಇದಿಷ್ಟು ನೀವು ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ನಾನು ಎಲ್ಲದ್ರ ಬಗ್ಗೆನೂ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಈ ಕುಂಕುಮವನ್ನು ನೀವು ನೀವು ಕೇಳ್ಬೋದು, ಮೊದಲೇ ವಾರದಿಂದನೇ ಕೊಡ್ಬೋದಾ ಅಂತೇಳಿ. ಮೊದಲೇ ವಾರದಿಂದ ಕೊಡ್ಬೋದು, ತೊಂದರೆ ಅಲ್ಲ. ಐದನೇ ವಾರದಿಂದ ಕೊಡ್ತಾ ಹೋಗಿ. ಮೊದಲೇ ವಾರ ನೀವು ಒಂದು ಮೂರ್ನಾಲ್ಕು ವಾರ ನೀವು ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ನಂತರದಲ್ಲಿ ಐದನೇ ವಾರದಿಂದ ನೀವು ಪ್ರತಿಯೊಬ್ಬರನ್ನು ಕರೆದು ನೀವು ಒಂದು ಎಂಟು ಜನಕ್ಕಾದ್ರೂ ಕರೆದು ಕುಂಕುಮ ಕೊಡ್ತಾ ಬನ್ನಿ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಈ ವೈಭವ ಲಕ್ಷ್ಮಿ ವ್ರತ ಏನಪ್ಪಾ ಅಂತಂದ್ರೆ ತುಂಬಾ ಸರಳವಾದ ವ್ರತ ಆದ್ರೂ ಕೂಡ ಶೀಘ್ರ ಫಲ ಕೊಡುವಂಥದ್ದು. ಅಂದ್ರೆ ಯಾರಾದ್ರೂ ಏನಾದ್ರು ಒಂದು ವಸ್ತು ಕಳ್ಕೊಂಡ್ಬಿಟ್ಟಿರ್ತೀರಿ, ಒಂದು ಏನೋ ನಿಮ್ಗೆ ಅಮೂಲ್ಯವಾದ ವಸ್ತು ಕಳ್ ಕಳ್ಕೊಂಡ್ಬಿಟ್ಟಿರ್ತೀರಿ, ಅದು ಸಿಗ್ಬೇಕು ಅಂತಂದ್ರೆ ನೀವು ವ್ರತ ಮಾಡಿದ ಒಂದು ನಾಲ್ ಒಂದು ನಾಲ್ಕೈದು ವಾರದಲ್ಲಿ ನಿಮಗೆ ಅದ್ರ ಉತ್ತರ ಸಿಗ್ತಾ ಹೋಗುತ್ತದೆ. ಹಾಗೆ ಸಾಲದ ಸಮಸ್ಯೆ ಇರ್ಬೋದು, ಹಣದ ಸಮಸ್ಯೆ ಇರ್ಬೋದು, ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ನಾನು ತುಂಬಾ ಕಷ್ಟದಲ್ಲಿ ಇದ್ದಾಗ ನೀವು ಈ ವ್ರತವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ವ್ರತಕ್ಕೆ ನಿಮಗೆ ಒಂದು ಫಲ ಸಿಗ್ತಾ ಹೋಗುತ್ತದೆ. ಹಾಗೇನೆ ಈ ವ್ರತವನ್ನು ಯಾವ ಮಾಸದಲ್ಲಿ ಮಾಡಿದರೆ ಒಳ್ಳೇದು ಅಂತ ಅಂದ್ರೆ, ಈಗ ನಿಮ್ಗೆ ಯಾವಾಗೆಲ್ಲ ಕಷ್ಟ ಆಗುತ್ತೋ ಅವಾಗೆಲ್ಲವನ್ನೂ ಕೂಡ ನೀವು ಈ ವ್ರತವನ್ನು ಮಾಡ್ಬೋದು. ಆದ್ರೆ ಅದರಲ್ಲಿ ತುಂಬಾ ಮಾಡಲೇಬೇಕು ಅನ್ನೋ ಅಂತ ಮಾಸ ಅಂತ ಬಂದಾಗ ಈ ಆಷಾಢ ಮಾಸ, ಶ್ರಾವಣ ಮಾಸ. ಯಾಕೆ ಅಂತಂದ್ರೆ ಈ ಆಷಾಢದಲ್ಲಿ ನೀವು ಪ್ರಾರಂಭ ಮಾಡಿದ್ರೆ ಶ್ರಾವಣ ಮಾಸದಷ್ಟೊತ್ತಿಗೆ ನಿಮ್ಗೆ ಎಂಟು ವಾರಗಳು ಕೂಡ ಮುಕ್ತಾಯವಾಗುತ್ತದೆ. ಹಾಗೇನೆ ಇದು ಅಮ್ಮನವರ ವಾರ ಅಂದ್ರೆ ಅಮ್ಮನವರ ಮಾಸ ಕೂಡ ಆಗಿರೋದ್ರಿಂದ ನಿಮಗೆ ತುಂಬಾನೇ ಒಳ್ಳೇದು. ಇವಾಗ ನೀವು ಪ್ರಾರಂಭ ಮಾಡ್ಬೋದು, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಸಂಪೂರ್ಣ ಮಾಹಿತಿಗಳನ್ನ ನಿಮಗೆ ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.